ಮಂಡ್ಯ : ಜಿಲ್ಲಾ ರೈತ ಹಿತ ರಕ್ಷಣಾ ಸಮಿತಿ ನೇತೃತ್ವದಲ್ಲಿ ಕಾವೇರಿ ನದಿ ಪ್ರಾಧಿಕಾರ ನೀಡಿರುವ ಆದೇಶವನ್ನು ಖಂಡಿಸಿ ಕಾರ್ಯಕರ್ತರು ಬಸ್ಸುಗಳಿಗೆ ಬಿತ್ತಿ ಪತ್ರ ಅಂಟಿಸಿ ಸಾರ್ವಜನಿಕರಿಗೆ ಕರಪತ್ರಗಳನ್ನು ಹಂಚುವ ಮೂಲಕ ಜಾಗೃತಿ ಮೂಡಿಸಿದರು. ಮಂಡ್ಯದ ಕಾವೇರಿ ವನದ ಬಳಿ ಜಮಾವಣೆಗೊಂಡ ಕಾರ್ಯಕರ್ತರು ಸರ್ಕಾರಿ ಬಸ್ಸುಗಳಿಗೆ ಬಿತ್ತಿ ಪತ್ರ ಅಂಟಿಸಿ ಪ್ರಯಾಣಿಕರು ಮತ್ತು ಸಾರ್ವಜನಿಕರಿಗೆ ಕರಪತ್ರಗಳನ್ನು ಹಂಚುವ ಮೂಲಕ ಪ್ರತಿಭಟನೆ ನಡೆಸಿದರು. ನಂತರ ಮಾತನಾಡಿದ ರೈತ ಹೋರಾಟಗಾರತಿ ಸುನಂದ ಜಯರಾಮ್, ಹೋರಾಟವನ್ನು ತಾತ್ಕಾಲಿಕವಾಗಿ ಅಂತ್ಯಗೊಳಿಸಿದ್ದರೂ ಪ್ರತಿ ಸೋಮವಾರ ಕರಪತ್ರ ಮತ್ತು ಬಿತ್ತಿಪತ್ರಗಳ ಮೂಲಕ ಕಾವೇರಿ ಪ್ರಾಧಿಕಾರದ ಆದೇಶದ ವಿರುದ್ಧ ಜಾಗೃತಿ ಮೂಡಿಸಲಾಗುವುದು. ಪ್ರಾಧಿಕಾರದ ಆದೇಶ ಎಲ್ಲಿಯವರೆಗೆ ಜೀವಂತವಾಗಿರುತ್ತದೆಯೋ ಅಲ್ಲಿಯವರೆಗೂ ಹೋರಾಟ ನಡೆಸಲಾಗುವುದು. ರಾಜ್ಯದ ಸಂಸದರು ಕಾವೇರಿ ವಿಚಾರದ ಬಗ್ಗೆ ಮೌನವಹಿಸಿದ್ದಾರೆ. ಸರ್ಕಾರ ಹೊಣೆಗೇಡಿತನ ತೋರುತ್ತಿದೆ. ಹಾಗಾಗಿ ಸರ್ಕಾರವನ್ನು ಎಚ್ಚರಿಸಲು ಈ ಕಾರ್ಯಕ್ರಮ ಹಮ್ಮಿಕೊಂಡಿರುವುದಾಗಿ ತಿಳಿಸಿದರು.
ಮಂಡ್ಯ ಜಿಲ್ಲಾ ರೈತ ಹಿತರಕ್ಷಣಾ ಸಮಿತಿಯ ಆಶ್ರಯದಲ್ಲಿ ಜಿಲ್ಲೆಯ ಎಲ್ಲ ಪ್ರಗತಿಪರ ಸಂಘಟನೆಗಳು ಒಗ್ಗೂಡಿ ನಡೆಸ್ತಾ ಇರ್ತಕ್ಕಂಥ ನಿರಂತರ ಧರಣಿ ಕಾರ್ಯಕ್ರಮ ನಾವು ಕಳೆದ ಎರಡನೇ ತಾರೀಕು ಅಂತ್ಯಗೊಳಿಸಿದ್ದೇವೆ ತಾತ್ಕಾಲಿಕವಾಗಿ. ಮತ್ತೆ ಪ್ರತಿ ಸೋಮವಾರ ಎರಡು ಗಂಟೆಗಳ ಸಮಯ ಧರಣಿ ಸ್ಥಳದಲ್ಲೇ ನಾವು ಘೋಷಣೆಗಳು ಮತ್ತೆ ಭಿತ್ತಿಪತ್ರ ಹಂಚೋದು ಮತ್ತೆ ಆ ಕರಪತ್ರ ವಿತರಣೆ ಕಾರ್ಯಕ್ರಮ, ಎಲ್ಲ ರೀತಿಯ ಪ್ರತಿಭಟನೆಯನ್ನ ಎರಡು ಗಂಟೆಗಳ ಸಮಯ ನಾವು ಮಾಡ್ತಾ ಇದ್ದೇವೆ. ಈ ಒಂದು ಹೋರಾಟ ನಿರಂತರವಾಗಿ ಕಾವೇರಿ ಕೊಳ್ಳಭಾಗದ ಜನಕ್ಕೆ ಕಾವೇರಿ ನದಿ ನೀರಿನ ಪ್ರಾಧಿಕಾರ ಮತ್ತೆ ಒಂಬೈನೂರ ತೊಂಬತ್ತೆಂಟು ಕ್ಯೂಸೆಕ್ಸ್ನ ಫೆಬ್ರವರಿ ಒಂದರಿಂದ ಬಿಡಬೇಕು ಅನ್ನುವ ಆದೇಶದ ವಿರುದ್ಧ. ಹಾಗಾಗಿ ನಾವು ನಿರಂತರ ಧರಣಿಯನ್ನ ತಾತ್ಕಾಲಿಕವಾಗಿ ಬಂದ್ ಮಾಡಿದ್ದೇವೆ. ಆದ್ರೆ ಚಳುವಳಿ ಮಾತ್ರ ನಿರಂತರವಾಗಿ ಜ್ವಲಂತ ಸಮಸ್ಯೆಗಾಗಿ ನಡೀತಾನೆ ಇರುತ್ತೆ. ಎಲ್ಲಿಯವರೆಗೆ ಪ್ರಾಧಿಕಾರದ ಆದೇಶ ಜೀವಂತವಾಗಿರುತ್ತೋ ಅಲ್ಲಿವರೆಗೂ ನಮ್ಮ ನಿರಂತರ ವಾರಕ್ಕೊಮ್ಮೆ ಎರಡು ಗಂಟೆಗಳ ಸಮಯ ಮಾಡುವಂತ ಧರಣಿ ಕಾರ್ಯಕ್ರಮ ಮುಂದುವರಿಯುತ್ತೆ. ಸರ್ಕಾರದ ಮೇಲೆ ತೀವ್ರತರವಾದ ಒತ್ತಡವನ್ನ ತರಲಿಕ್ಕಾಗಿ ಬಾಯೇ ಬಿಡದ ಸಂಸದರುಗಳು, ಚರ್ಚೆನೇ ನಡೆಸದ ಸದನ, ಈ ಎಲ್ಲದರ ವಿರುದ್ಧ ನಾವು ಹೋರಾಟವನ್ನ ಮಾಡ್ತಾ ಇದ್ದೇವೆ.
ಪ್ರತಿಭಟನೆಯಲ್ಲಿ ನಾರಾಯಣಸ್ವಾಮಿ ಸೇರಿದಂತೆ ರೈತ ಮತ್ತು ಇತರ ಸಂಘಟನೆಗಳ ಕಾರ್ಯಕರ್ತರು ಭಾಗವಹಿಸಿದ್ದರು.